Dasarahalli ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಮಾನ್ಯ ಶಾಸಕರು ನಮ್ಮ ಕ್ಷೇತ್ರದ ಪ್ರಗತಿ ಸ್ವಲ್ಪ ತಾವು ವೀಕ್ಷಣೆ ಮಾಡಿಕೊಂಡು ಅದಕ್ಕೆ ಪರಿಶೀಲನೆ ಮಾಡಿಕೊಂಡು ಒಂದು ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ಕೊಡಬೇಕು ಅಂತ ಹೇಳಿರುವುದರಿಂದ ಅವರ ಜೊತೆಗೆ ನಾವು ಆ ಕ್ಷೇತ್ರದಲ್ಲಿ ಆಗಿರುವ ಎಲ್ಲ ಪ್ರಗತಿ ವಿವರವನ್ನು ನೋಡಿ ಸೂಕ್ತವಾದ ನಿರ್ದೇಶನಗಳನ್ನು ನಮ್ಮ ಅಧಿಕಾರಿಗಳಿಗೆ ನೀಡಿರುತ್ತೇವೆ.
ಸರ್, ಮತ್ತೆ ಈಗ ಅನುದಾನಗಳು ಮತ್ತೆ ಏನು ಹಂಚಿಕೆ ಆಗಿತ್ತು ಅದು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂತಕ್ಕಂಥ ಒಂದಷ್ಟು ಆರೋಪಗಳು ಕೂಡ ದಾಸರಳ್ಳಿ ವಲಯದ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಕೇಳಿ ಬರ್ತಾ ಇದೆ.
ಏನ್ ಏನ್ ಸಮಸ್ಯೆ ಆಗೈತೆ
ಅಂದರೆ ಅನುದಾನ ನೋಡಿ, ಅನುದಾನ ಹಂಚಿಕೆ ಆದಮೇಲೆ ಟೆಂಡರ್ ಆಗೋದು, ಟೆಂಡರ್ ಆದಮೇಲೆ ಕಾರ್ಯಾದೇಶ ನೀಡಿಕೊಂಡು ಕೆಲಸ ಆಗೋದು. ಕೆಲವು ಟೆಂಡರ್ ಫೈನಲೈಸೇಷನ್ನಲ್ಲಿ ತಡ ಆಗಿದೆ ಅಂತ ನಮ್ಮ ಗಮನಕ್ಕೆ ಬಂದಿರುತ್ತದೆ. ಆ ಸೂಕ್ತವಾದ ನಿರ್ದೇಶನ ಕೊಟ್ಬಿಟ್ಟು ಬೇಗ ಅದನ್ನು ಟೆಂಡರ್ ಇವ್ಯಾಲ್ಯೂಯೇಷನ್ ಮಾಡಿಕೊಂಡು ಕಾರ್ಯಾದೇಶ ನೀಡಬೇಕು ಅಂತ ಹೇಳಿದ್ದೀವಿ.
ಸರ್, ಮತ್ತೆ 110 ಹಳ್ಳಿಗಳು ಏನು ಕಾವೇರಿ 5ನೇ ಹಂತ ಈಗ ನೀರು ಸಿಗಬೇಕಾಗಿದೆ. ಕಾವೇರಿ 110 ಹಳ್ಳಿ ಸದ್ಯಕ್ಕೆ BBMP ವ್ಯಾಪ್ತಿಯಲ್ಲಿ ಇದೆ. ಸೊ ಅದು ಕೂಡ ವ್ಯಾಪ್ತಿ ಬರ್ತಕ್ಕಂಥ ದಾಸರಳ್ಳಿ. ಸೊ ಅಲ್ಲಿನ ನೀರಿನ ಸಮಸ್ಯೆಗಳ ಬಗ್ಗೆ ಏನೋ ಚರ್ಚೆ ಆಯ್ತಾ?
ನಾವು ನೀರಿನ ತೊಂದರೆ ಯಾಕಂದರೆ ಕಾವೇರಿ ಸ್ಟೇಜ್ 5ನಲ್ಲಿ ಭಾಗಶಃ ದಾಸರಹಳ್ಳಿ ಬಂದಿರುತ್ತದೆ. ಯಾಕಂದ್ರೆ ನಾವು ಚೇರ್ಮನ್ ಇದ್ದಾಗನೂ ಕೂಡ ಅಲ್ಲಿ ದಾಸರಹಳ್ಳಿಗೆ ಹೋಗಿ ನೋಡ್ಕೊಂಡು ಬಂದಿದ್ದೇವೆ.
Okay sir.
ಅಲ್ಲಿ ಪೈಪ್ ಲೈನ್ಸ್ ಎಲ್ಲ ಹಾಕಿದ್ರು. ಕೆಲವು ಕ್ಷೇತ್ರಕ್ಕೆ ಆಗಲೇ ಸ್ವಲ್ಪ ಸ್ವಲ್ಪ ನೀರು ಬರ್ಲಿಕ್ಕೆ ವ್ಯವಸ್ಥೆನೂ ಆಗಿತ್ತು. ಈಗ ಫುಲ್ ಕಾವೇರಿ ಸ್ಟೇಜ್ 5 ಕೆಲಸ ಮಾಡಿದ ಮೇಲೆ ನೀರು ಬಂದ ಮೇಲೆ ಏನೂ ತೊಂದರೆ ಉಂಟಾಗುವುದಿಲ್ಲ. ಅದು ನಡುವೆ ನಾವು ಈ ಬೇಸಿಗೆ ಕಾಲದಲ್ಲಿ ನಮಗೆ ಗೊತ್ತಿದ್ದ ಹಾಗೆ ಮತ್ತು ಈಗಲೂ ಕೂಡ ರಿಪ್ಲೆನಿಶ್ಮೆಂಟ್ ಏನಿರುತ್ತೆ, ನಮ್ಮ ನೀರಿನ ಮಟ್ಟ ಬಹಳ ಕೆಳಗಡೆ ಇಳಿದಿರುವುದರಿಂದ ಬರಬೇಕಾದ್ರೆ ಸ್ವಲ್ಪ ಟೈಮ್ ಆಗ್ತದೆ. ಇದಕ್ಕಾಗಿ ಸ್ವಲ್ಪ ತೊಂದರೆ ಇದೆ. 4 ಕೋಟಿ ರೂಪಾಯಿ ಇನ್ನೂ ಖರ್ಚಾಗಿಲ್ಲ ನಮ್ಮದು ಕೊಟ್ಟಿದ್ದು ಕುಡಿಯುವ ನೀರಿಗಾಗಿ. ಅದಕ್ಕೆ ಎಲ್ಲ ಟೆಂಡರ್ ಆಗಿ ಈಗ ಬಂದಿದೆ. ಅದಕ್ಕೆ ಬೇಗನೆ ಇವತ್ತು ಅಥವಾ ನಾಳೆನೇ ನಮ್ಮ ಝೋನಲ್ ಕಮಿಷನರ್ ಅದಕ್ಕೆ ಅಪ್ರೂವಲ್ ಕೊಡ್ತಾರೆ. ಆಮೇಲೆ ಕಲ್ತಿ ಏನೇನು 4 ಕೋಟಿಯಲ್ಲಿ ಏನು ಬೋರ್ವೆಲ್ ಆಗಬೇಕು ಆಗ್ತದೆ. ಹಳೆಯದು ಕೆಲಸ ಏನು ಕೊಟ್ಟಿದ್ದೀವಿ 15 ಫೈನಾನ್ಸ್ ಇತ್ಯಾದಿಯಲ್ಲಿ, ಅದು ಸರ್ಕಾರ ಹಂತದಲ್ಲಿ ಅಪ್ರೂವಲ್ಗಾಗಿ ಹೋಗಿದೆ. ಅಪ್ರೂವಲ್ ಬಂದ ಮೇಲೆ ಅದು ಆಗ್ತದೆ.
Sir, dengue ವಿಚಾರವಾಗಿ ಯಾವ ಸ್ಥಿತಿಗತಿ ಏನು ಸದ್ಯಕ್ಕೆ ನಗರದಲ್ಲಿ ಯಾವ ರೀತಿ ನಿಯಂತ್ರಣಕ್ಕಿದೆ ಸರ್ ಕೇಸ್?
sir, ಈಗ ಸ್ವಚ್ಛತೆ dengue ಸ್ವಚ್ಛತೆ ಇಲ್ಲದ ಕಡೆ ದಂಡ ಹಾಕ್ತೀವಿ ಅಂತ ಹೇಳಿ ನಿರ್ಧಾರ ಆಗಿದೆಯಂತೆ.
ಈಗ ಆಯ್ತು, dengue ಗೆ ಸಂಬಂಧಿಸಿದಂತೆ 50 ರೂಪಾಯಿ ದಂಡ ಏನಿದೆ ಅದು ಬಹಳ ಕಡಿಮೆ ಇದೆ. ಅದಕ್ಕೆ ನಮ್ಮ ಮಾನ್ಯ ಆರೋಗ್ಯ ಸಚಿವರ ಸಭೆಯಲ್ಲಿ ಅದನ್ನು 500ಗೆ ಏರಿಸಬೇಕು ಅಂತ ಆರೋಗ್ಯ ಇಲಾಖೆಯವರು ಪ್ರಸ್ತಾಪ ನೀಡಿದ್ದಾರೆ. ಅದರಂತೆ ಅವರು ಕೂಡ ನಾವು ಎಲ್ಲ ಮುನ್ಸಿಪಾಲಿಟಿಗಳಿಗೆ ಇದಕ್ಕೆ ಎಲ್ಲ ಸೂಚಿಸ್ತೀವಿ ಅಂತ ಡಿಸೈಡ್ ಆಗಿದೆ. ಅದು ಪ್ರೊಸೀಡಿಂಗ್ ಬಂದ ಮೇಲೆ ಏರಿಕೆಗಾಗಿ ಪ್ರಯತ್ನ ಪಡ್ತೀವಿ. ಸದ್ಯಕ್ಕೆ ನಾವು ನಿನ್ನೆ ಒಂದು ಮೀಟಿಂಗ್ ಮಾಡಿಬಿಟ್ಟು ಎಲ್ಲ RWSಗೆ ಸಂಬೋಧನೆ ಮಾಡಿದ್ದೇವೆ. ಅವ್ರಿಗೆ ಕೂಡ ಹೇಗೆ ತಮ್ಮ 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 ಕಡೆಗೆ ಯಾವ ಯಾವ ಥರದ್ದು ವ್ಯವಸ್ಥೆಯನ್ನು ಅವರು ಇಟ್ಕೊಳ್ಬೇಕು, ಹೇಗೆ ನೀರನ್ನು ಬದಲಾಯಿಸಬೇಕು, 4-5 ದಿವಸಕ್ಕೆ ಒಮ್ಮೆ ಹೇಗೆ ಆಗಬೇಕು ಮತ್ತು ಯಾವ ಥರದ್ದು ಸಿಪ್ಪೆಗಳಿಂದ ಏನೇನು ತೊಂದರೆ ಉಂಟಾಗ್ತಾ ಇದೆ, ತೆಂಗಿನ ಸಿಪ್ಪೆ ಆಗಲಿ ಬೇರೆ ಬೇರೆ ಆಗಲಿ, ಅದರಿಂದ ಏನಾಗ್ತಾ ಇದೆ ಅವರೆಲ್ಲ ಹೇಳಿದ್ದೀವಿ. ಅವರು ನಮಗೆ ರೈಟ್ ಅಪ್ ಕೊಡಿ ಅಂತ ಹೇಳಿದ್ರು. ನಾವು ಈ ಸಾಫ್ಟ್ ಇದರಲ್ಲಿ ಇದನ್ನು ನಮ್ಮ ಸಾಫ್ಟ್ ಕಾಪೀಸ್ ಏನಿದೆ ನಮ್ಮ ಮುಖಾಂತರ ಎಲ್ಲ RWSಗೆ ಕಳಿಸಿದ್ದೀವಿ. ಅವರು ಕೂಡ ಪ್ರಿಂಟ್ ಔಟ್ ಮಾಡಿಕೊಂಡು ತಮ್ಮ ಕಡೆಗೆ ಹಂಚ್ತಾ ಇದ್ದಾರೆ. ನಾವು IEC ನಾವು ಮಾಡ್ತಾ ಇದ್ದೀವಿ, ನಮ್ಮ ಪ್ಯಾಂಫ್ಲೆಟ್ ಇತ್ಯಾದಿಯಲ್ಲಿ ಮಾಡ್ತಾ ಹಂಚ್ತಾ ಇದ್ದೀವಿ. ಆಶಾ ವರ್ಕರ್ಸು ಮತ್ತು NMಸ್ಗಳಿಗೆ ಕೆಲವು ಸಲ ಅಪಾರ್ಟ್ಮೆಂಟ್ಸ್ ಹತ್ರ ಹೋದರೆ ಯಾರು ಕೆಳಗಡೆ ಬರುವುದಿಲ್ಲ. ಹೀಗಾಗಿ RWSಗೆ ನಾವು ಏನು ಕೋರ್ಕೊಂಡಿದ್ದೇವೆ ಅಂದರೆ, ಅವರು ಎಲ್ಲರೂ ತಮ್ಮ ತಮ್ಮ RWಲ್ಲಿ ಮತ್ತು ನೆರೆಹೊರೆ ಪ್ರದೇಶದಲ್ಲಿ ಎಲ್ಲರಿಗೂ ಹೋಗಿ ನಮ್ಮ ಆಶಾ ವರ್ಕರ್ ಬಂದಾಗ ಎಲ್ಲರಿಗೂ ಸೇರಿಸಿ ನಾವು ಏನು ಹೇಳ್ತಾ ಇದ್ದೀವಿ ವಿಚಾರಗಳು, ಅದಕ್ಕೆ ಆ ಕಡೆ ಗಮನ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು.
ಸರ್, 500 ರೂಪಾಯಿ ದಂಡ ರಾಜ್ಯ ಸರ್ಕಾರದಿಂದಾನೇ ಇರೋದಾ, ಎಲ್ಲ ಮಹಾನಗರ ಪಾಲಿಕೆಗೂ ಬರುತ್ತಾ ಅದು?
ಈಗ ಸರ್, ಈಗ ಸ್ವಚ್ಛತೆ
ಇಲ್ಲ, ಈಗ ಅವರು ಒಂದು ಡೈರೆಕ್ಷನ್ ಕೊಡ್ತಾರೆ. 50 ರೂಪಾಯಿ ನಮ್ಮ ರೂಲ್ಸ್ನಲ್ಲಿ ಇದೆ, ಅದಕ್ಕೆ ನಾವು ಬೈಲಾನಲ್ಲಿ ಇದರಲ್ಲಿ ಸ್ವಲ್ಪ ಚೇಂಜ್ ಮಾಡಬೇಕಾಗಿರುತ್ತದೆ. ಅದು ಏಕರೂಪದ ಒಂದು ದಂಡ ಹೇಗೆ ಹಾಕಬೇಕು ಅಂತ ಅವರು ಡಿಸೈಡ್ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಅವ್ರು ಬಂದ ಮೇಲೆ
ಅದು ಎಲ್ಲ ಮಹಾನಗರ
ಸರ್, ಈಗ dengue
ಮತ್ತೆ ಈಗ
ಪಾಲಿಕೆಗೂ ಆಗುತ್ತೆ.
ಸ್ವಚ್ಛತೆ ಅಲ್ಲ ಸರ್, dengue ಸ್ವಚ್ಛತೆಗೆ ಅಷ್ಟೇ ಅಲ್ದೇನೆ ಖಾಲಿ ಸೈಟಲ್ಲಿ ಕಸ ಹಾಕಿದ್ರೆ ಅದಕ್ಕೆ ದರ ಹೆಚ್ಚಳ ಮಾಡ್ತಿರೋದು, ದಂಡ ಏನಂತ?
ಕರೆಕ್ಟ್. ನಮಗೆ ಗೊತ್ತಿರಬೇಕು ಅಂದರೆ ಲಾಸ್ಟ್ 2022-23ಯಲ್ಲಿ ಈ dengue ಬಿಟ್ಟು ಕೂಡ ಬಹಳಷ್ಟು ಸೈಟ್ಗಳು ಖಾಲಿ ಇವೆ. ಅದರಲ್ಲಿ ಕೆಲವರು ಕಸ ಏನಿದೆ ನಮ್ಮ ಕಡೆಗೆ ಏನು ಬರಬೇಕಾಗಿತ್ತು ಅದನ್ನು ಕೂಡ ಜನರು ಅಲ್ಲಿ ಹಾಕ್ತಾ ಹೋಗ್ತಾರೆ. ಆ ಸೈಟ್ ಓನರ್ನು ಕೂಡ ತಪ್ಪಿರ್ಬೋದು, ಅವರು ಕೂಡ ಬೇರೆಯವರಿಗೆ ಖಾಲಿ ಇದೆ ಅಂತ C&D construction debris ನಮ್ಮ ಕಡೆಗೆ ಹಾಕಿ ಸ್ವಲ್ಪ ದುಡ್ಡು ತಗೊಳ್ತಿರ್ಬೋದು, ಅಥವಾ ಯಾವ ಲೋಕಲ್ ಆಗಿ ಈ ಮನುಷ್ಯ ಬಹಳ ದಿವಸದಿಂದ ಬಂದಿಲ್ಲ ಈ ಜಾಗಕ್ಕೆ ಹಾಕಿ ಅಂತಾನೂ ಕೂಡ ವ್ಯವಸ್ಥೆ ಇದೆ.
ಅದ್ರ ದಂಡ ಎಷ್ಟು ಇರುತ್ತೆ ಸರ್?
ಹೀಗಾಗಿ ಅದಕ್ಕಾಗಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ನಲ್ಲಿ ದಂಡ ಇದೆ. ಅದು ಲಾಸ್ಟ್ ಟೈಮ್ ನಾವು 10-10 ಸಾವಿರ ರೂಪಾಯಿ ದಂಡನೂ ಹಾಕಿದ್ದೇವೆ. ಮತ್ತು ಎರಡು ತರ ವಿಚಾರ ಬರುತ್ತೆ ಅಲ್ಲಿ. ಅದು ಕ್ಲೀನ್ ಮಾಡ್ಲಿಕ್ಕೆ ನಮ್ಗೆ ಏನು ಖರ್ಚಾಗ್ತದೆ ಅದನ್ನು ಕೂಡ ಅವರಿಂದ ವಸೂಲು ಮಾಡಬೇಕು, ಪ್ಲಸ್ 10,000 ದಂಡ ಹಾಕಬೇಕು. ಆದರೆ ಆ ಸೈಟ್ ಓನರೇ ಇಲ್ಲ ಸ್ಪಾಟ್ನಲ್ಲಿ. ಹಿಂದೆ ನಮ್ಮ ಕಾಯ್ದೆಯಲ್ಲಿ ಈ ತರ ನೀವು ಪ್ರಾಪರ್ಟಿ ಟ್ಯಾಕ್ಸ್ ಏರಿಯಾನಲ್ಲಿ ಹಾಕೊಳ್ಳಕ್ಕೆ ಅವಕಾಶ ಇರಲಿಲ್ಲ.